ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಆರಾಧನಾಗೆ ಸುಶಾಂತ್ ಮೇಲೆ ಡೌಟ್ ಬರ್ತದೆ. Because ಅದಕ್ಕೆಲ್ಲ ಕಾರಣ ಸುಶಾಂತಿ ಆಗಿದ್ದಾನೆ. ಯಾಕಂದರೆ ಅವನು ಈಗ ತುಂಬಾ ತಬ್ಬಿಬ್ಬಾಗಿದ್ದಾನೆ. Because ಅವನಿಗೆ ಒಂದು ಸತ್ಯ ಗೊತ್ತಾಗಿದೆ, ಆದರೆ ಅದು ಸತ್ಯ ಅಲ್ಲ, ಆದರೆ ಅವನು ಕಟಿ ಕಟು ಕಹಿ ಸತ್ಯ ಅಂತ ಅಂದ್ಕೊಂಡಿದ್ದಾನೆ. ಹೇಳೋ ಧೈರ್ಯ ಮಾಡಿದರೂ ಕೂಡ ಅವನಿಗೆ ಧೈರ್ಯ ಸಾಕಾಗ್ತಿಲ್ಲ. Because ಅವನು ತಪ್ಪು ಮಾಡಿದ್ದೀನಿ ಅಂತ ಅಂದ್ಕೊಂಡ್ಬಿಡ್ತಾನೆ. ಆರಾಧನೆಗೆ ಈ ವಿಷಯ ಗೊತ್ತಾಗ್ಬಿಟ್ರೆ ಖಂಡಿತ ಅವಳು ನನ್ನ ಜೊತೆ ಇರ್ತಾಳೆ, ಖಂಡಿತ ಇರೋದಿಲ್ಲ ಅನ್ನೋದು ಅವನ ಭಾವ ಆಗಿದೆ. ಅದಕ್ಕೋಸ್ಕರನೇ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆರಾಧನನ ಕಳ್ಕೊಳ್ಳೋಕೆ ಅವನು ತಯಾರಿಲ್ಲದೆ ಇರುವುದರಿಂದಾಗಿ ಇಲ್ಲಿ ಸುಶಾಂತ್ ಸತ್ಯ ಹೇಳೋಕೆ ಹೆದರುತ್ತಿದ್ದಾನೆ. ಆದರೆ ಏನೋ ಸತ್ಯ ಇರಲೇಬೇಕು ಅಂತ ಇಲ್ಲಿ ಆರಾಧನಾಗೆ ಅನ್ನಿಸ್ತದೆ. ಇದಕ್ಕೆಲ್ಲ ಕಾರಣ ಅಮ್ಮು, ಅಮ್ಮುನ ದ್ವೇಷ, ಅಮ್ಮುನ ಮಹಾ ಸೇಡು. ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಹಾಗೆ ಅಮ್ಮು ನಡುವೆ ಒಂದು ಮಹಾ ಗುಟ್ಟೆ ಇದೆ. ಇಷ್ಟು ದಿನ ಅಂದ್ಕೊಂಡಿದ್ದೆ ಬೇರೆ, ಆದರೆ ಇವಾಗ ತೋರಿಸ್ತಿರುವುದು ಬೇರೆ. ಇಷ್ಟು ದಿನ ಅಂದ್ಕೊಂಡಿದ್ದು ನಾವು ಇಲ್ಲಿ ಅಮ್ಮುಗೆ ಮನೇಲಿ ತಂದೆ ಎಲ್ಲ ಇರಬೇಕು, ತಂದೆ ನಡಿಬೇಕು, ಒಬ್ಬಳೇ ಮಗಳಾಗಿರಬೇಕು, ಎಲ್ಲ ಕೂಡ ತಂದೆ ಅಧಿಕಾರನ ತಾನು ಹೇಳ್ದಾಗೆ ಕೇಳಬೇಕು ಅನ್ನೋ ಸೆನ್ಸಿಟಿವ್ ಮೈಂಡ್ಸೆಟ್ ಇರೋ ಹುಡುಗಿ ಜೊತೆಗೆ ತನ್ನ ವಿಶ್ವಕ್ಕೆ ಯಾರೇ ಬಂದು ಅವಳಿಗೆ ಅಡ್ಡಿಪಡಿಸಿದ್ರು ಅವ್ರಿಗೆ ಸುಮ್ಮನೆ ಬಿಡೋದಿಲ್ಲ, ಖಂಡಿತ ಸೇಡು ಅನ್ನೋದನ್ನು ತೀರಿಸ್ಕೊಂಡು ಮನಸ್ಸಲ್ಲೇ ಇಟ್ಕೊಂಡು ಸಾಧಿಸ್ತಾಳೆ ಅಂತ. ಇಲ್ಲೂ ಕೂಡ ಸಾಕಿರೋ ಮಗಳಾಗಿರೋದ್ರಿಂದಾಗಿ ಒಂದು ಇನ್ಸೆಕ್ಯೂರಿಟಿ ಫೀಲ್ ಕಾಡ್ತದೆ, ಅದಕ್ಕೋಸ್ಕರನೇ ಈ ರೀತಿ ಆಗ್ತದಾಳೆ. ಜೊತೆಗೆ ತನ್ನದೇ ಗತ್ತು ತಾಕತ್ತು ಈ ಮನೆಯ ಮೇಲೆ ಹಿಡ್ತಾ ಇರಬೇಕು ಅಂತ ಅವಳಿಗೆ ಇದೇ ಅದೇ ಕಾರಣಕ್ಕೆ ಈ ರೀತಿ ನಡ್ಕೋತಿದ್ದಾಳೆ ಅನ್ನೋದು ನಮ್ಮೆಲ್ಲರ ಅನಿಸಿಕೆ ಆಗಿತ್ತು. ಬಟ್ ಅದು ಪೂರ್ತಿಯಾಗಿ ಬದಲಾಗಿದೆ. ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಮನೆಗೆ ಅಮ್ಮು ಬಂದಿದ್ದು ಅಚಾನಕ್ ಆಕ್ಸಿಡೆಂಟ್ ಅಂತ ಅಲ್ಲ, ಅವ್ರಿಗೆ ಸುಶಾಂತ್ ಹುಟ್ಟಿರಲಿಲ್ಲ, ಹಾಗಾಗಿ ಇಲ್ಲಿ ಅಮ್ಮುನ ಮಗಳಾಗಿ ಸಾಕೊಂಡಿದ್ರು. ತದನಂತರ ಕೂಡ ಅವರು ಸುಶಾಂತ್ ಹುಟ್ಟಿದ ಮೇಲೆ ಕೂಡ ಅಮ್ಮನ ಯಾವುದೇ ಕಾರಣಕ್ಕೂ ಸಾಕಿದ ಮಗಳು ಹಾಗೆ ಹೀಗೆ ಅಂತ ಅಸಡ್ಡೆನೂ ಪಡಲಿಲ್ಲ, ಒಮ್ಮೆ ಕೂಡ ಆ ರೀತಿ ಭಾವಿಸ್ಲಿಲ್ಲ. ಸ್ವಂತ ಮಗಳು ಇದ್ದಿದ್ರೆ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ರು, ಅದಕ್ಕಿಂತ ಮಿಗಿಲಾಗಿ ಅವರು ಆ ಮಗಳನ್ನ ನೋಡ್ಕೋತಿದ್ರು. ಆದರೆ ಅತಿಯಾದ ಪ್ರೀತಿ ಕೂಡ ಅಮ್ಮಗೆ ವಿಶ್ವವಾಗಿ ಕಾಣಿಸ್ತು. ಎಷ್ಟೇ ಅವರು ಪ್ರೀತಿ ಮಾಡಿ ಎಷ್ಟೇ ಮಗಳು ಅಂತ ಪ್ರೀತಿ ಕೊಟ್ಟರು ಆಕೆ ಮನಸ್ಸಲ್ಲಿ ಇದ್ದಿದ್ದು ಜಸ್ಟ್ ಸೇಡು ಅನ್ನೋ ಜ್ವಾಲಾಮುಖಿ. ಅಂಥದ್ದು ಏನಿದೆ ಇಲ್ಲಿ? ಅಂದು ಆರಾಧನಾ ತಂದೆ ಸಾವಿಗೆ ಕಾರಣ ಅಮ್ಮು ಆಗಿರ್ತಾಳೆ. Because ಅಮ್ಮು ಕೆಲವು ಕುಹಕ ಬುದ್ಧಿಗಳು ಆರಾಧನಾ ತಂದೆಗೆ ಗೊತ್ತಿರುತ್ತೆ. ಜಸ್ಟ್ ಚಿಕ್ಕ ಹುಡುಗಿ ಆಗಿದ್ದಾಗಲೇ ಆಕೆಯಲ್ಲಿ ಸಾಕಷ್ಟು ರೀತಿಯ ಕೆಟ್ಟ ಗುಣಗಳಿರುತ್ತೆ. ಅದನ್ನು ಧರ್ಮೇಂದ್ರ ಪ್ರಧಾನ್ಗೆ ತಿಳಿಸ್ಬೇಕು ಅನ್ನೋ ಪ್ರಯತ್ನ ಮಾಡಿದಾಗ ಇವರಿಬ್ಬರನ್ನ ದೂರ ಮಾಡಬೇಕು ಅನ್ನೋ ಕಾರಣಕ್ಕೆ ಅಮ್ಮು ಇಟ್ಕೊಳ್ಳುವ ಹಾದಿ ಒಂದು ಕೆಟ್ಟ ಹಾದಿ. ಆರಾಧನಾ ತಂದೆ ತನ್ನ ಮೇಲೆ ಕಣ್ಣು ಹಾಕಿದ್ರು ಅನ್ನೋ ಒಂದು ಕೆಟ್ಟ ಆಪಾದನೆನ ಹೊರಿಸೋದ್ರ ಮುಖಾಂತರ ಆರಾಧನಾ ತಂದೆ ಸಾವಿಗೆ ಕಾರಣ ಆಗ್ತಾರೆ. ಅಂದು ಧರ್ಮೇಂದ್ರ ಪ್ರಧಾನ್ ಕೂಡ ಏನೂ ಹೇಳೋಕ್ಕಾಗದ ಪರಿಸ್ಥಿತಿಯಲ್ಲಿ ಕೆಲಸದಿಂದ ತೆಗೆದಾಕ್ತಾರೆ. ಆಮೇಲೆ ಗಿಲ್ಟ್ ಫೀಲ್ ಮಾಡ್ಕೋತಾರೆ. ಅವರ ಸಾವು ಇಡೀ ಪಾಪ ಪ್ರಜ್ಞೆಗೆ ಕಾರಣ ಆಗುತ್ತೆ, ಧರ್ಮೇಂದ್ರ ಪ್ರಧಾನ್ ಅವರ ಪಾಪ ಪ್ರಜ್ಞೆಗೆ. ಈಗ ಆರಾಧನೆಗೂ ಇದ್ದಿದ್ದು ಸೇಡು ಅದೇನೆ, ಆದರೆ ಈಗ ಅವಳಿಗೆ ಧರ್ಮೇಂದ್ರ ಪ್ರಧಾನ್ ಇದಕ್ಕೆ ಕಾರಣ ಅಲ್ಲ, ಅಮ್ಮು ಇದಕ್ಕೆ ಕಾರಣ ಅನ್ನೋ ಸತ್ಯ ಗೊತ್ತಾಗಿದೆ. ಆದರೂ ಕೂಡ ಇಲ್ಲಿ ಅಮ್ಮು ವಿರುದ್ಧ ಎಷ್ಟೇ ಮಾಡಿದ್ರೂ ಕೂಡ ಇಲ್ಲಿ ಆರಾಧನಾ ತನ್ನ ತಂದೆ ಸಾವಿಗೆ ಸೇಡನ್ನು ತೀರಿಸ್ಕೊಳ್ಳೋಕ್ಕಾಗ್ತಿಲ್ಲ. ಅವಳಿಗೆ ಸೇಡನ್ನು ತೀರಿಸ್ಕೊಳ್ಳೋಕ್ಕೂ ಹೆಚ್ಚಾಗಿ ಇಲ್ಲಿ ತನ್ನ ಮನೆಯನ್ನು ಕಾಪಾಡ್ಕೋಬೇಕು ಅಂತ ಆರಾಧನಾಗೆ ಅನ್ನಿಸ್ತದೆ. ಆದರೆ ಇಲ್ಲಿ ಅಮ್ಮು ಮಾತ್ರ ಯಾವುದೇ ಕಾರಣಕ್ಕೂ ಸುಶಾಂತ್ ಮತ್ತು ಆರಾಧನಾ ಒಂದಾಗಬಾರ್ದು ಅಂತ ಹೇಳಿ ಇಲ್ಲಿ ಸುಶಾಂತ್ ಲವ್ವರ್, ಹಳೆ ಲವ್ವರ್ ರೇಷ್ಮಾನ ವಾಪಸ್ ಕರ್ಕೊಂಡು ಬಂದಿದ್ದಾಳೆ. ಇಲ್ಲಿ ಸುಶಾಂತ್ ಮರೆತು ಹೊಸ ಬದುಕನ್ನು ಆರಾಧನಾ ಜೊತೆ ಶುರು ಮಾಡಿದ್ದ. ಇಂದು ಅವನ ಮನಸ್ಸು ಕನಸಲ್ಲಿ ಭವಿಷ್ಯದಲ್ಲಿ ಇರ್ತಕ್ಕಂಥದ್ದು ಜಸ್ಟು ಆರಾಧನಾ ಮಾತ್ರ. ಆದರೂ ಕೂಡ ಇವರಿಬ್ಬರ ನಡುವಿನ ಪ್ರೀತಿ ಯಾವುದೇ ಕಾರಣಕ್ಕೂ ಬಲಿಷ್ಠವಾಗಬಾರ್ದು, ಅವರಿಬ್ಬರು ಹತ್ರ ಆಗಬಾರ್ದು ಅನ್ನೋ ಒಂದು ಕೆಟ್ಟ ಎವಿಲ್ ಅಂತಾನೆ ಹೇಳಬಹುದು ಅಮ್ಮು. ಈ ಒಂದು ಅಮ್ಮುವಿನ ಕೆಟ್ಟ ದೃಷ್ಟಿ ಅವರಿಬ್ಬರ ಮೇಲೆ ಬಿದ್ದಿದ್ದಾಗಿದೆ. ಆರಾಧನಾ ತುಂಬ ಪ್ರಯತ್ನ ಪಡ್ತಿದ್ದಾಳೆ ಅಮ್ಮು ಇಂಥವಳು ಅಂತ ಹೇಳೋದಕ್ಕೆ. ಸಾಕಷ್ಟು ಬಾರಿ ಗಂಡ ಮನೆಯವ್ರ ಜೊತೆ ಕೂಡ ಜಗಳ ಕೂಡ ಮಾಡ್ಕೊಂಡಿದ್ದಾಳೆ. ಈ ಕಡೆ ನಿಷ್ಠೂರವನ್ನು ಕೂಡ ಕಟ್ಕೊಂಡಿದ್ದಾಳೆ. ಈ ಕಡೆ ಸುಶಾಂತ್ ಅಂತೂ ತನ್ನ ಅಕ್ಕನ ದೇವತೆ ಹಾಗೆ ಹೀಗೆ ಅಂತ ಹೊಗಳಿ ಹೊನಶೂಲು ಕೇರಿಸ್ತಾನೆ. ಬೇಕಿದ್ರೆ ಅಕ್ಕನ ವಿಷಯ ಬಂದರೆ ಆರಾಧನನ ಅಷ್ಟು ಪ್ರೀತಿ ಮಾಡ್ತಿದ್ರು ಕೂಡ ಒಮ್ಮೆಲೆ ಮನೆಯಿಂದ ಹೊರಗಡೆ ಕಳಿಸೋಕ್ಕೂ ಕೂಡ ಸಿದ್ಧವಾಗಿದ್ದಾನೆ ಸುಶಾಂತ್. ಅವಳ ಸಂಬಂಧನೂ ಕೂಡ ಕಟ್ಕೊಳ್ಳೋಕೆ ಸಿದ್ಧವಾಗಿದ್ದಾನೆ ಅಮ್ಮುಗೋಸ್ಕರ. ಆದರೆ ಇಲ್ಲಿ ಅಮ್ಮು ತನ್ನ ತಮ್ಮನ ಪ್ರೀತಿನ ಎನ್ಕ್ಯಾಶ್ ಮಾಡಿಕೊಂಡಿದ್ದೆ. ಇಲ್ಲಿ ತಮ್ಮನ ಜೀವನವನ್ನೇ ಬಲಿಪಶು ಮಾಡೋದಕ್ಕೆ ತನ್ನ ಸೇಡಿಗೆ ಸಿದ್ಧವಾಗಿದ್ದಾಳೆ. ಅದಕ್ಕೋಸ್ಕರನೇ ರೇಷ್ಮನ ಕರ್ಕೊಂಡು ಬಂದು ಪ್ಲ್ಯಾಂಡ್ ಮಾಡಿಸಿ ಬರ್ಡೇ ದಿನ ಸುಶಾಂತ್ ಬರುವ ಹಾಗೆ ಮಾಡಿ ಮಹೇಶ್ ಮುಖಾಂತರ ಅವರ ಗ್ಲಾಸ್ಗೆ ಆ ಒಂದು ಮತ್ತು ಬರುವ ಔಷಧಿನ ಮಿಕ್ಸ್ ಮಾಡಿ ಅವನಿಗೆ ಪ್ರಜ್ಞೆ ಇಲ್ದಿರೋ ಟೈಮಲ್ಲಿ ಇಬ್ಬರು ಕೂಡ ಕ್ಲೋಸ್ಡ್ ಆಗಿ ಇರ್ತಕ್ಕಂಥ ಫೋಟೋಸ್ನ ಕ್ಲಿಕ್ಕಿಸ್ಕೊಳ್ಳೋ ಹಂಗೆ ಮಾಡಿ ಇವತ್ತು ಅದನ್ನು ಇಟ್ಕೊಂಡು ಬ್ರಹ್ಮಾಸ್ತ್ರವಾಗಿ ಸುಶಾಂತ್ ಮೇಲೆ ಪ್ರಯೋಗ ಮಾಡ್ತಿದ್ದಾರೆ. ಈ ಕಡೆ ಸುಶಾಂತ್ ಅಂತೂ ಫೋಟೋಸ್ನ ನೋಡಿದ್ದೆ ತಬ್ಬಿಬ್ಬಾಗ್ತಿದ್ದಾನೆ. ಅವನಿಗೆ ಎಷ್ಟೇ ಆದರೂ ಕೂಡ ಅದನ್ನು ನಂಬಲಿಕ್ಕೆ ಆಗ್ತಿಲ್ಲ, because ತಾನು ತಪ್ಪು ಮಾಡಿಲ್ಲ ಅಂತ. ಆದರೆ ಇಲ್ಲಿ ರೇಷ್ಮಾ ಮಾತ್ರ ನಾವಿಬ್ಬರು ತಪ್ಪು ಮಾಡಿಬಿಟ್ಟಿದ್ದೀವಿ ಅಂತಾನೆ ಹೇಳ್ತಿದ್ದಾಳೆ. ಆದರೆ ಸುಶಾಂತ್ ಒಮ್ಮೆಗೂ ಕೂಡ ಒಪ್ಪೋಕೆ ರೆಡಿ ಇಲ್ಲ. ಯಾಕಂದರೆ ತಾನು ಮನಸಾರೆ ಪ್ರೀತಿ ಮಾಡ್ತಿರೋ ಹೆಂಡತಿಗೆ ನಾನು ಎಂಥ ಸಮಯದಲ್ಲೂ ಕೂಡ ದ್ರೋಹ ಮಾಡೋಕ್ಕಾಗೋದಿಲ್ಲ, ಖಂಡಿತ ನಾನು ಮಾಡಿರ್ಲಿಕ್ಕಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಆದರೆ ಇಲ್ಲಿ ರೇಷ್ಮಾ ಮಾತ್ರ ಕಡ್ಡಿ ತುಂಡಾದಾಗೆ ಇಲ್ಲ, ಹಾಗಾದರೆ ನಾನು ಸುಳ್ಳು ಹೇಳ್ತೀನ ಹಾಗೆ ಹೀಗೆ ಅಂತ ಜೋರು ಮಾಡ್ತಿದ್ದಾಳೆ. ಜೊತೆಗೆ ಆರಾಧನಾ ಜೊತೆ ನೀನು ಹೇಗಾದರೂ ಇರು, ಬಟ್ ಅವಳಿಗೆ ವಿಷಯ ಗೊತ್ತಾಗಬಾರ್ದು, ನೀನು ನಾನು ಇಬ್ಬರು ಕೂಡ ಮೊದಲೇ ಲವರ್ಸ್ ಆಗಿದ್ವಿ, ದೇವ್ರಿಗೆ ನಾವಿಬ್ಬರು ದೂರ ಆಗೋದು ಇಷ್ಟ ಇಲ್ಲ, ಅದಕ್ಕೋಸ್ಕರನೇ ಮತ್ತೆ ಈ ರೀತಿ ಮಾಡಿದಾನೆ ಇಬ್ಬರು ಕೂಡ ಹಾಗೆ ಲೈಫ್ ಲೀಡ್ ಮಾಡೋಣ ಲಿವಿಂಗ್ ಟುಗೆದರಲ್ಲಿ ಅಂದ ತಕ್ಷಣ ಕೆಂಡಾಮಂಡಲ ಆಗ್ಬಿಡ್ತಾನೆ ಸುಶಾಂತ್. ಆಗ ತಿರುಗಿ ಬೀಳ್ತಾರೆ ಇಲ್ಲಿ ರೇಷ್ಮಾ. ಹಾಗಾದರೆ ಏನು ನಾನು ಕೈ ಕೊಡಬೇಕು ಅಂತ ಅಂದ್ಕೊಂಡಿದ್ಯಾ, ಖಂಡಿತ ಸಾಧ್ಯ ಇಲ್ಲ ಅಂತ. ಇಲ್ಲಿ ರೇಷ್ಮಾ ಕತೆ ಅವನೊಬ್ಬ ಶ್ರೀಮಂತ ದುಡ್ಡನ್ನು ಮಾಡ್ಕೋಬೇಕು ಅನ್ನೋದು, ಆದರೆ ಅಮ್ಮುಗೆ ಸೇಡು. ಯಾವಾಗ ರೇಷ್ಮಾ ನನಗೇನು ಸುಶಾಂತ್ ಬೇಕು, ಪ್ರೀತಿ ಮಾಡಿದ್ದೆ, ಆದರೆ ನೀವು ಯಾಕೆ ನಿಮ್ಮ ತಮ್ಮನ ಜೀವನನ ಹಾಳು ಮಾಡ್ತಾ ಇದ್ದೀರಾ, ನೀವು ನಿಮ್ಮ ತಮ್ಮನ ಜೀವನನ ಕಾಪಾಡಬೇಕು ತಾನೇ ಅಂತ ಹೇಳಿದಾಗ ಈ ಕಡೆ ಅಮ್ಮುವಿಂದ ಬರೋದು ಒಂದೇ. ಸುಶಾಂತ್ ಧರ್ಮೇಂದ್ರ ಪ್ರಧಾನ್ ಅವರ ಮಗ. ಅವನು ಆ ಇಡೀ ಮನೇಲಿ ಅವನಂದ್ರೆ ಪ್ರೀತಿ, ಅವನಂದ್ರೆ ಜೀವ. ಒಮ್ಮೆ ಅವನ ಲೈಫ್ ಹಾಳಾಗ್ಬಿಟ್ರೆ ಇಡೀ ಮನೆ ಅಲ್ಲೋಲ ಕಲ್ಲೋಲ ಆಗ್ಬಿಡತ್ತೆ, ಇಡೀ ಮನೆ ಸ್ಮಶಾನ ಆಗತ್ತೆ. ಆಗ ನನ್ನ ಸೇಡು ಫಲಿಸುತ್ತೆ ಅಂತ ಇದೇ ಒಂದು ಮಾತೆ ನಮಗೆ ಅನ್ನಿಸ್ತಿರೋದು ಅಮ್ಮು ಮತ್ತು ಧರ್ಮೇಂದ್ರ ಪ್ರಧಾನ್ ನಡುವೆ. ಇದಕ್ಕೂ ಮಿಗಿಲಾಗಿ ಮತ್ತೇನೋ ಇದೆ, ಮತ್ತೇನೋ ಮಹಾಗುಟ್ಟು ಮಹಾರಹಸ್ಯ ಇದೆ. ಏನಿದೆ ಪ್ರಧಾನ್ ಮತ್ತು ಮ ಅಮ್ಮು ನಡುವೆ? ಹಾಗಿದ್ರೆ ಇಲ್ಲಿ ಪ್ರಧಾನ್ ಅವರು ಅಮ್ಮುವನ್ನು ಸಾಕು ಮಗಳಾಗಿ ಕರ್ಕೊಂಡು ಬಂದಿದ್ದು ಯಾಕೆ? ಅವರಿಂದ ಯಾರ್ದೋ ಅನ್ಯಾಯಕ್ಕೆ ಒಳಗಾಗಿದ್ದ ಮಗುವನ್ನೇ ತಮ್ಮ ಮಗುವಾಗಿ ಸಾಕ್ತಾ ಇದ್ದಾರ. ಅದೇ ಒಂದು ಸೀಟ್ಗೋಸ್ಕರ ಇಲ್ಲಿ ಅಮ್ಮು ಸುಶಾಂತ್ ಬದುಕನ್ನು ಸರ್ವನಾಶ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಳ. ಏನಾಗ್ತದೆ, ಯಾವ ಒಂದು ಗುಟ್ಟಿದೆ ಅನ್ನೋದು ಧರ್ಮೇಂದ್ರ ಪ್ರಧಾನ್ ಅವರು ಮನೆಗೆ ವಾಪಸ್ ಬಂದ ನಂತರವೇ ಗೊತ್ತಾಗುತ್ತೆ. ಇಲ್ಲಿ ಸುಶಾಂತ್ ಮತ್ತು ಆರಾಧನಾ ಮಾತ್ರ ಮುಗೀತು ಕತೆ, ಅವರ ಜೀವನ ಸರ್ವನಾಶ ಆಗತ್ತೆ. ಇಲ್ಲಿ ಆರಾಧನೆಗೆ ವಿಷಯ ಗೊತ್ತಾದರೆ ಅಲ್ಲೇ ಅವಳು ನುಚ್ಚುನೂರಾಗ್ಬಿಡ್ತಾಳೆ, ಅವಳ ಭವಿಷ್ಯನೇ ನುಚ್ಚುನೂರಾಗುತ್ತೆ, ಅವಳು ಎದೆ ಒಡೆದೋಗ್ಬಿಡತ್ತೆ ಅಂತ ಅಮ್ಮ ಕೂಕುವಾಗಿ ಗಣಪತಿ ಅಂಕಲ್ ಹತ್ರ ಮಾತಾಡ್ತಾ ಕೆಟ್ಟ ನಗುವನ್ನು ಬೀರ್ತಿದ್ರೆ ಇಲ್ಲಿ ಸುಶಾಂತ್ ಮಾತ್ರ ಕುಸ್ತು ಹೋಗಿದ್ದಾನೆ. ಇಲ್ಲಿ ಬಾತ್ರೂಮ್ಗೆ ಹೋಗಿದ್ದೆ ಶಿವನ್ನ ಬಿಟ್ಟು, ಹಾಗೆ ತನು ಮಾಡಿದ ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಿದ್ದೆ. ನನ್ನಿಂದ ಆರಾಧನವ್ರಿಗೆ ತುಂಬ ಅನ್ಯಾಯ ಆಗಿದೆ ಅಂತ, ಪಾಪದ ಕೆಲಸ ಮಾಡಿಬಿಟ್ಟೆ ಅಂತ ತುಂಬಾ ಕಣ್ಣೀರು ಹಾಕ್ತಾನೆ. ಆರಾಧನಾ ಬಂದು ಸಮಾಧಾನ ಮಾಡ್ತಿದ್ದಾಳೆ. ಯಾಕೆ ಏನಾಯಿತು ಅಂತಂದರೆ, ನಾನು ನಿಮಗೆ ಒಂದು ವಿಷಯ ಹೇಳ್ತೀನಿ, ನೀವು ಏನೂ ಕೂಡ ಅಂದ್ಕೊಳ್ಳೋದಿಲ್ಲ ಅಲ್ವಾ, ನನ್ನಿಂದ ಇವತ್ತು ಒಂದು ತಪ್ಪು ನಡೆದು ಹೋಗ್ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಏನು ಹೇಳ್ಬಹುದು ಅಂತ ಅಂದ್ಕೊಂಡ್ರೆ ಖಂಡಿತ ಸತ್ಯ ಹೇಳೋಕೆ ಹಿಂಜರಿತಾರೆ. ಇಲ್ಲಿ ಸುಶಾಂತ್ ಸತ್ಯ ಹೇಳಿದ್ರೆ ಏನಾಗಬಹುದು ಅಂತ. ಹಾಗಾಗಿ ರೇಷ್ಮಾ ಮತ್ತು ತನ್ನ ನಡುವೆ ನಡೆದಿರ್ತಕ್ಕಂಥದ್ದು ಏನೂ ಕೂಡ ಹೇಳುವುದಿಲ್ಲ ಇಲ್ಲಿ ಸುಶಾಂತ್ ಆರಾಧನಾ ಬಳಿ. ಆದರೆ ಆ ಕಡೆ ರೇಷ್ಮಾ ಮಾತ್ರ ಒಂದು ಐವತ್ತು ಲಕ್ಷ ದುಡ್ಡು ಕೊಡುವ ಇಲ್ಲ ಅಂದರೆ ನನ್ನ ಜೊತೆ ಸಂಪರ್ಕ ಇಟ್ಕೋಬೇಕಾಗತ್ತೆ ಅನ್ನೋದನ್ನು ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾಳೆ. ಈ ಕಡೆ ಐವತ್ತು ಲಕ್ಷನೂ ಇಲ್ಲ, ಜೊತೆಗೆ ಸಂಬಂಧ ಅಂತೂ ಇಟ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಈ ಕಡೆ ಅಡ್ಡಕ್ಕೆ ಹತ್ರಿಗೆ ಸಿಕ್ಕಾಕೊಂಡಾಗಿದೆ ಸುಶಾಂತ್. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಕಾಲ್ ಮಾಡಿ ಕಾಲ್ ಮಾಡಿ ಟಾರ್ಚರ್ ಕೊಡ್ತಿದ್ದಾಳೆ, ಇನ್ನು ಎರಡು ದಿನ ಅಷ್ಟೇ ಟೈಮು, ಅಷ್ಟರಲ್ಲಿ ದುಡ್ಡು ರೆಡಿ ಮಾಡ್ಕೊ ಅಂತ. ಈ ಕಡೆ ಸುಶಾಂತ್ ತಬ್ಬಿಬ್ಬಾಗಿರೋದನ್ನ ನೋಡಿ ಏನೋ ಇದೆ, ಅವ್ರು ಏನೋ ಮುಚ್ಚಿಡ್ತಿದ್ದಾರೆ, ಮೊದಲು ಫೋನ್ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಆರಾಧನಾ ಫೋನ್ ಸಿದ್ಧವಾಗಿದ್ದಾಳೆ. ಹಾಗಿದ್ರೆ ಫೋನ್ ಸಿಗ್ತಿದ್ದಾಗೆ ಇಲ್ಲಿ ಏನಾಗಬಹುದು, ದೊಡ್ಡ ಸುನಾಮಿನೇ ಹಪ್ಪಳಿಸುತ್ತೆ. ಹಾಗಿದ್ರೆ ಏನಾಗುತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಒಂದು ನಾವು ವಿಡಿಯೋಗೋಸ್ಕರ ವೇಟ್ ಮಾಡಿ.